ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
बोलो भारत माता की जय। बोलो भारत माता की जय।
ಗುರುಸ್ವಾಮಿ ಅವರು, ಮಾಜಿ ಜಿಲ್ಲಾವರು ವೇದಿಕೆಗೆ ಬರಬೇಕು. ಡಾಕ್ಟರ್ ರೇವಣ್ಣ ಅವರು ವೇದಿಕೆಗೆ ಬರಬೇಕು. ಸೋಮಶೇಖರ್ ಅವರು ಡಿಫಿಕಲ್ಟ್ ಅವರು. ಯಾರು ಆಚೆ ನಿಂತಿದ್ದೀರಾ ಅವರೆಲ್ಲ ದಯಮಾಡಿ ಒಳಗೆ ಬನ್ನಿ.
ತ್ಯಾಗ ಸಾಹಸದ ಪುಷ್ಪಮಾಲೆಯನ್ನು ತಾಯಿಗೆ ತೊಡಿಸಬನ್ನಿ. ತಾಯಿ ಭಾರತೀಯ ಪಾದ ಪದ್ಮ ಪೂಜಿಸೋಣ ಬನ್ನಿ, ಪೂಜಿಸೋಣ.
ಅಂದು 1975 ಶ್ರೀಮತಿ ಇಂದಿರಾ ಗಾಂಧಿಯರು ಇಂದು ನೆನಪು ಮಾಡಿಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಒಂದು ದುರಂತ. 50 ವರ್ಷಗಳ ಕಳೆದರೂ ಜನರ ಮನಸ್ಸಿನಲ್ಲಿ ಉಳಿಯುವಂತೆ ಮಾಡಿದ ಈ ಕರಾಳ ಕಹಿ ಘಟನೆಯು ಹಳಿತಪ್ಪಿದ ಆಡಳಿತದ ವ್ಯವಸ್ಥೆಯಾಗಿ ಸಾಮಾನ್ಯ ಜನರನ್ನು ಕೂಡ ಹಿಂಬಿ ಕಹಿ ಘಟನೆಯ ಪ್ರಜಾಪ್ರಭುತ್ವದ ಮೂಲಭೂತ ಹಕ್ಕುಗಳನ್ನು ಹತ್ತಿಕ್ಕಲಾಯಿತು ಎಂದು ಇಂದು ಹೇಳಲು ನಾನು ಈ ಸಭೆಯಲ್ಲಿ ಇಷ್ಟಪಡ್ತೇನೆ. ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಕುಮ್ರಳ್ಳಿ ಸುಬ್ಬಣ್ಣರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಬಂಧುಗಳೇ, ನಾನು ಮೈಸೂರು ಜಿಲ್ಲೆಯ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷರಾದ ಮೇಲೆ ಮೊದಲ ಸಭೆ ಇದು. ಏನು ಇವತ್ತು ದೇಶದಲ್ಲಿ ತುರ್ತು ಪರಿಸ್ಥಿತಿ ಮತ್ತು ಕರಾಳ ದಿನ ಹಾಗೆ ಮೊನ್ನೆಗೆ 50 ವರ್ಷ 25ನೇ ತಾರೀಕಿಗೆ, ಜೂನ್ 25ನೇ ತಾರೀಕಿಗೆ. ಇಂಥ ಸಂದರ್ಭದಲ್ಲಿ ಏನು 50 ವರ್ಷದ ಹಿಂದೆ ಸಂವಿಧಾನವನ್ನು ಹೇಗೆ ಕಗ್ಗೊಲೆ ಮಾಡಿದ್ರು ಶ್ರೀಮತಿ ಇಂದಿರಾ ಗಾಂಧಿಯವರು ಮತ್ತು ಕಾಂಗ್ರೆಸ್ನವರು ಎಂಬ ವಿಚಾರವನ್ನು ಸಾಮಾನ್ಯ ಜನರಿಗೆ ತಿಳಿಸಲು ನಮ್ಮ ಪಕ್ಷ ಇವತ್ತು ಅಭಿಯಾನವನ್ನು ಹಮ್ಮಿಕೊಂಡಿದೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಗ್ರಾಮಾಂತರ ಜಿಲ್ಲೆಯ ವರಿಷ್ಠ ಎಳಿಗೂಡು ಅಥವಾ ಹುಣಸೂರಿನಲ್ಲಿ ಮಾಡಿ ಅಂತೇಳಿ ಇಂದಿನ ಆಯಿತು. ಆದರೆ ಗ್ರಾಮಾಂತರ ಜಿಲ್ಲೆ ಅಂತ ಹೆಸರನ್ನ ಪಡೆದುಕೊಂಡು ಯಾಕೆ ನಾವು ನಗರದಲ್ಲಿ ಮಾಡಬೇಕು, ನಮ್ಮ ಮಂಡಲಗಳಲ್ಲಿ ಮಾಡೋಣ, ನಮ್ಮ ತಾಲೂಕಿನಲ್ಲಿ ಮಾಡೋಣ ಅಂತೇಳಿ ನಮ್ಮ ಮಂಡಲದ ಅಧ್ಯಕ್ಷರುಗಳನ್ನು ಕೂರಿಸ್ಕೊಂಡು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ವರುಣಾ ಕ್ಷೇತ್ರದ ಮಂಡಲ ಅಧ್ಯಕ್ಷರು ಒಂದು ಪ್ರಸ್ತಾಪವನ್ನು ಇಟ್ಟರು. ನಮ್ಮ ವರುಣಾದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿದ್ದಾರೆ, ಅವರು ನಮ್ಮ ಕಡೆ ತಿರುಗಿ ನೋಡುವ ಥರ ನಾವು ಕಾರ್ಯಕ್ರಮಗಳನ್ನು ಮಾಡಿ ತೋರಿಸ್ತೇವೆ ಅಂತೇಳಿ ಮಾಧುಸ್ವಾಮಿ ಅವರು ಪ್ರಸ್ತಾಪ ಮಾಡಿದಾಗ ನಮ್ಮ ಸಭೆ ಎಲ್ಲರ ಒಕ್ಕರಲಿಂದ ಮಾಡೋಣ ವರುಣಾದಲ್ಲಿ ಅಂತೇಳಿ ತೀರ್ಮಾನವನ್ನು ಕೊಟ್ಟು ಇವತ್ತು ವರುಣಾ ಗ್ರಾಮದ 16 ಗ್ರಾಮದಲ್ಲಿ 16 ಯದುವರನ ಗ್ರಾಮ, ಉಸ್ತುವಾರಿ ಸಚಿವರ ಸ್ವಂತ ಗ್ರಾಮ, ನಿಮ್ಮ ಸ್ವಂತ ಗ್ರಾಮದಲ್ಲೇ ನಿಮ್ಮ ಕಾಂಗ್ರೆಸ್ನವರ ಕರಾಳ ದಿನವನ್ನು ನಾವು ಬಿಚ್ಚಿಡ್ತೇವೆ ಅಂತೇಳಿ ಇವತ್ತು ನಿಮ್ಮ ಗ್ರಾಮಕ್ಕೆ ಬಂದಿದ್ದೇವೆ ನಾವು. ಈ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿ ಆಗಮಿಸಿರುವ ನಮ್ಮ ನಿಮ್ಮೆಲ್ಲ ನಾಯಕರು, ರಾಜ್ಯ ಸರ್ಕಾರದ ಮಾಜಿ ಸಚಿವರು ಹಾಗೂ ನಮ್ಮ ಪಕ್ಷದ ರಾಜ್ಯ ಉಪಾಧ್ಯಕ್ಷರು, ವಾಗ್ಮಿಗಳು, ಹಿರಿಯರು ಆದಂಥ ಎನ್ ಮಹೇಶ್ ರವರೇ, ಮಾಜಿ ಶಾಸಕರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಪರಾಭವಗೊಂಡಂತ ತುರ್ತು ಪರಿಸ್ಥಿತಿ ಕರಾಳ ದಿನದ ಮುಖ್ಯ ಭಾಷಣಕಾರರಾಗಿ ಮಹೇಶ್ ಅವರು ಆಗಮಿಸಿದರೆ ಎಲ್ಲವನ್ನೂ ಸಹ ಅವರು ವಿವರಣೆಯಾಗಿ ಹೇಳ್ತಾರೆ. 1975ರಲ್ಲಿ ಹೇಳ್ತಾರೆ, ಏನು ಸಾಮಾನ್ಯ ಜನರು ಓಡಾಡದಂತ ರೀತಿ ವಿರೋಧ ಪಕ್ಷದವರು ನ್ಯಾಯ ಕೇಳಿದ್ರು ಸಹ ಎಲ್ಲರನ್ನೂ ಸಹ ಅವತ್ತಿನ ದಿನ ಜೈಲಿಗಟ್ಟಿದಂತ ಪರಿಸ್ಥಿತಿ. ಅಂತ ಪರಿಸ್ಥಿತಿಯನ್ನ ನಮಗೆ ಏರಿ ಇವತ್ತು 50 ವರ್ಷಗಳಾಯ್ತು. ಇವತ್ತು ಕಾಂಗ್ರೆಸ್ನವರು ಉದ್ದುದ್ದ ಭಾಷಣ ಮಾಡ್ತಾರೆ, ಮಾನ್ಯ ಉಸ್ತುವಾರಿ ಸಚಿವರು ಉದ್ದುದ್ದ ಭಾಷಣ ಮಾಡ್ತಾರೆ. ಅವತ್ತು ಅವರೇ ಬೈತಾ ಇದ್ರು ಭಾಷಣದಲ್ಲಿ, ಅವರೇ ಉದ್ದುದ್ದ ಭಾಷಣ ಮಾಡಿ ರಾಹುಲ್ ಗಾಂಧಿ ಅವರು ಸಂವಿಧಾನವನ್ನ ಪುಸ್ತಕವನ್ನ ಇಟ್ಕೊಂಡು ಭಾಷಣ ಮಾಡ್ತಾರೆ. ಆದ್ರೆ ಸಂವಿಧಾನಕ್ಕೆ ಎಷ್ಟು ಕೆಟ್ಟದಾಗಿ ನೀವು 50 ವರ್ಷಗಳಿಂದ ನಡ್ಕೊಂಡಿದ್ರಿ ಅನ್ನೋದನ್ನ ನೀವು ಹಿಂದಿನ ತಿರುಗಿ ನೋಡಿ, ನೀವು ಆಗ ಗೊತ್ತಾಗುತ್ತೆ. ಅಂತ ಪರಿಸ್ಥಿತಿಯ ಎಲ್ಲ ವಿವರಗಳನ್ನ ತಮಗೆ ತಿಳಿಸೋದಕ್ಕೆ ಬಂದಿದ್ದಾರೆ. ನನಗೆ ಹೆಚ್ಚಿಗೆ ಮಾತನಾಡೋದಿಲ್ಲ. ಇವತ್ತು ನನ್ನ ಅಧ್ಯಕ್ಷತೆಯಲ್ಲಿ ಪ್ರಥಮ ಸಭೆಯನ್ನ ಇವತ್ತು ವರುಣಾ ಕ್ಷೇತ್ರದ 16 ಗ್ರಾಮದಲ್ಲಿ ಮಾಡಿದ್ದೀವಿ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದೀರಿ. ತಾವೆಲ್ಲ ಬಂದು ತಮ್ಮ ನಾಯಕರುಗಳ ತುರ್ತು ಪರಿಸ್ಥಿತಿಯ ಕರಾಳ ದಿನದ ವಿವರವನ್ನ ಎಲ್ಲರದನ್ನ ಕೇಳಿಕೊಂಡು ದಯಮಾಡಿ ಎಲ್ಲರೂ ಸಾವಧಾನ.
ಭಾರತ್ ಮಾತಾ ಕಿ. ಬಂಧುಗಳೇ, ಭಾರತೀಯ ಜನತಾ ಪಾರ್ಟಿ ಮೈಸೂರು ಗ್ರಾಮಾಂತರ ಜಿಲ್ಲೆಯ ವತಿಯಿಂದ ಇವತ್ತು ತುರ್ತು ಪರಿಸ್ಥಿತಿಯ ಕರಾಳ ದಿನ, ಆ ದಿನಕ್ಕೆ 50 ವರ್ಷ ಆಗಿದೆ ಅಂತ ಹೇಳಿ ಇಡೀ ದೇಶದಾದ್ಯಂತ ಭಾರತೀಯ ಜನತಾ ಪಾರ್ಟಿ ಮತ್ತು ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತ ಸಂಘಟನೆಗಳು ಈ ತುರ್ತು ಪರಿಸ್ಥಿತಿಯ ಕರಾಳತೆಯನ್ನ ಜನರ ಮುಂದಿಡುವಂತ ಕಾರ್ಯವನ್ನ ಮಾಡ್ತಾ ಇದೆ. ಅದರ ಒಂದು ಭಾಗವಾಗಿ ಇವತ್ತು ಮೈಸೂರು ಗ್ರಾಮಾಂತರ ಜಿಲ್ಲೆಯ ಈ 16 ಗ್ರಾಮದಲ್ಲಿ ಬಹಳ ಶಿಸ್ತುಬದ್ಧವಾಗಿ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಇಷ್ಟೊಂದು ಯಶಸ್ವಿ ಕಾರ್ಯಕ್ರಮಕ್ಕೆ ಸುಬ್ಬಣ್ಣ ಅವರ ನೇತೃತ್ವದಲ್ಲಿ ಸಹಕರಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಪಕ್ಷದ ಮುಖಂಡರುಗಳಿಗೆ ಮೊದಲನೇದಾಗಿ ಹೋಗಿರ್ತಕ್ಕಂಥ ಈ ಘಟನೆಯನ್ನ, ತುರ್ತು ಪರಿಸ್ಥಿತಿಯ ಈ ಘಟನೆಯನ್ನ ಇವಾಗ ಯಾಕೆ ಮಾತಾಡ್ಬೇಕು ಅಂತ
ವರ್ಷದ ಹಿಂದೆ ನಡೆದು ಹೋಗಿರ್ತಕ್ಕಂಥ.
ಈವಾಗ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ 1975 ಜೂನ್ 25ರಿಂದ 1977 ಮಾರ್ಚ್ 21ರವರೆಗೆ 21 ತಿಂಗಳುಗಳ ಕಾಲ ಈ ತುರ್ತು ಪರಿಸ್ಥಿತಿ ನಡೆದಿದೆಯಲ್ಲ, ಇದು ಏನೇನು ಅನಾಹುತ ಮಾಡಿದೆ ಅನ್ನೋದನ್ನ ಹೊಸ ತಲೆಮಾರಿನ, ವಿಶೇಷವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರುಗಳಿಗೆ ಗೊತ್ತಿರೋರ್ಗೆ, ಈ ವಿಚಾರ ಗೊತ್ತಿರೋರ್ಗೆ ಮತ್ತೊಮ್ಮೆ ಮನವರಿಕೆ ಮಾಡುವಂಥದ್ದು, ಗೊತ್ತಿಲ್ಲದವ್ರಿಗೆ ಈ ವಿಚಾರವನ್ನ ತಿಳಿಸುವಂಥದ್ದು, ಅದು ಈ ಕಾರ್ಯಕ್ರಮದ ಉದ್ದೇಶ. ಯಾಕೆ ಅಂತಂದ್ರೆ ಭಾರತ ದೇಶದ ಸಂವಿಧಾನಕ್ಕೆ ಮೊಟ್ಟ ಮೊದಲ ಅಪಚಾರ ಮಾಡಿದ್ದು, ಸಂವಿಧಾನದ ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡಿದ್ದು, ಸಂವಿಧಾನದ ಆಶಯಗಳನ್ನ ಮಣ್ಪಾಲ್ ಮಾಡಿದ್ದು, ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಹಾಳು ಮಾಡುವಂತಹ ಘಟನೆಗಳು ನಡೆದಿದೆ. ಈ ಘಟನೆಗಳು ನಮಗೆ ಗೊತ್ತಾಗಬೇಕು. ಯಾಕೆ ಅಂದ್ರೆ ಮುಂದೆ ಯಾವತ್ತೂ ಈ ತರದ ಘಟನಾವಳಿಗಳು ನಡಿಬಾರದು. ಆ ಕಾರಣಕ್ಕೆ ಭಾರತೀಯ ಜನತಾ ಪಾರ್ಟಿ ಇಡೀ ರಾಷ್ಟ್ರದಾದ್ಯಂತ ಈ ಒಂದು ಅಭಿಯಾನವನ್ನ ನಡೆಸ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಸಂವಿಧಾನ ಹೇಗೆ ಒಂದು ಕರಾಳ ವ್ಯವಸ್ಥೆ ಒಳಗಡೆ ಹೋಗಿ ಸಿಕ್ಕಾಕೊಳ್ತು ಅನ್ನೋದನ್ನ ಹೇಳಲಿಕ್ಕೆ ತುರ್ತು ಪರಿಸ್ಥಿತಿಯ ಕರಾಳ ದಿನಗಳು ಅನ್ನೋ ಟೈಟಲ್ ಮೇಲೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಿಮಗೆ ಕಡಿಮೆ ಸಮಯದಲ್ಲಿ ಬ್ರೀಫ್ ಆಗಿ ನಿಮಗೆಲ್ರಿಗೂ ಮನವರಿಕೆ ಆಗುವ ಹಾಗೆ, ಮತ್ತೆ ನೀವು ಮನವರಿಕೆ ಮಾಡ್ಕೊಂಡ್ಮೇಲೆ ನಿಮ್ ನಿಮ್ ವಿಧಾನಸಭಾ ಕ್ಷೇತ್ರದಲ್ಲಿ ಸಣ್ಣ ಸಣ್ಣ ಗುಂಪುಗಳಲ್ಲಿ ಇದನ್ನ ಚರ್ಚೆ ಮಾಡಬೇಕು. ಹಾಗೆ ಸುಲಭವಾಗಿ ಸರಳವಾಗಿ ಒಂದಷ್ಟು ಅಂಶಗಳನ್ನ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೊಂದು ಡೆಫಿನಿಷನ್ ಇದೆ, ವ್ಯಾಖ್ಯಾನ ಇದೆ. ಅಬ್ರಹಾಂ ಲಿಂಕನ್ ಅವರ ವ್ಯಾಖ್ಯಾನ ಅದು ಇಡೀ ಪ್ರಪಂಚದ ಎಲ್ಲಾ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನಜನಿತವಾಗಿರ್ತಕ್ಕಂಥ ವ್ಯಾಖ್ಯಾನ.
ಅದೇನು ಅಂದ್ರೆ, ಪ್ರಜಾಪ್ರಭುತ್ವ ಅಂದ್ರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ನಡೆಸಲ್ಪಡುವ ಆಡಳಿತ ವ್ಯವಸ್ಥೆ. ಇದು ಅಬ್ರಹಾಂ ಲಿಂಕನ್ ಅವರ ಡೆಫಿನಿಷನ್. ನಮ್ಮ ದೇಶ.
ಪ್ರಶ್ನೆಗಳು ಹೇಳ್ಬೋದು. ತುರ್ತು ಪರಿಸ್ಥಿತಿ 50 ವರ್ಷ ತುಂಬಿ 51 ವರ್ಷಕ್ಕೆ ಕಾಲಿಟ್ಟಾಗಿದೆ, ಅದನ್ನು ಇನ್ನು ನೆನಪು ಮಾಡ್ಕೊಳ್ಬೇಕಂತ ನಿಮ್ಗೆ ಅನಿಸ್ಬೋದು. ಈ ಬಿಜೆಪಿಯವರು, RSSನವರು, ಸಂಘ ಪರಿವಾರದವರು ಈ ತುರ್ತು ಪರಿಸ್ಥಿತಿಯ ಬಗ್ಗೆ ಮಾತ್ರ ಹೇಳ್ತಾರೆ, ಇವರು ಸ್ವಾತಂತ್ರ್ಯ ಇವ್ರದೇನು ಕೊಡುಗೆ ಅಂತಲೂ ಕೂಡ ಕೇಳ್ತಾರೆ. ಆದ್ರೆ ಇವತ್ತು ನೆನಪು ಮಾಡಿಕೊಳ್ಬೇಕಾದಂತಹ ಕಾರಣಗಳು, ಅಗತ್ಯತೆ ಏನಿದೆ ಅನ್ನೋ ಪ್ರಶ್ನೆಗಳು ಕೇಳ್ತವೆ. ಈ ಪ್ರಶ್ನೆಗಳಿಗೆ ನಾನು ಒಂದಷ್ಟು ಉತ್ತರವನ್ನು ಕೊಡ್ಲಿಕ್ಕೆ ಬಯಸ್ತೀನಿ. ಹಾಗೆ ಯಾಕಾಗಿ ನಾವು ತುರ್ತು ಪರಿಸ್ಥಿತಿಯನ್ನ ನೆನಪು ಮಾಡ್ಕೊಳ್ಬೇಕು, ಇವತ್ತು ನಮ್ಮ ಕೈಯಲ್ಲಿರುವಂತಹ ಅಂಬೇಡ್ಕರ್ ಬರೆದಿರುವಂತಹ ಕಾನ್ಸ್ಟಿಟ್ಯೂಷನ್ ಯಾವ ರೀತಿ ವಿರೂಪಗೊಂಡಿತ್ತು, ಅದನ್ನ ಮೂಲ ಸ್ವರೂಪಕ್ಕೆ ತರುವಲ್ಲಿ ಸಂಘ ಪರಿವಾರದ ಆಗಿನ ಒಂದು ನಾಯಕರುಗಳ ದೊಡ್ಡ ಕೊಡುಗೆ ಏನಿದೆ ಅನ್ನೋದ್ರ ಬಗ್ಗೆ ನಾವು ಖಂಡಿತ ನೆನಪು ಮಾಡಿಕೊಳ್ಳೇಬೇಕು. ಅದಕ್ಕೊಂದು ಉದಾಹರಣೆ ಸಮೇತವಾಗಿ ನನ್ನ ಮಾತನ್ನು ಆರಂಭ ಮಾಡೋದಾದ್ರೆ, ನಾವು ಯಾವಾಗಲೂ ಕೂಡ ಇತಿಹಾಸವನ್ನು ಮರೆತು ಬಿಟ್ರೆ ಇತಿಹಾಸ ಮರುಕಳಿಸ್ತದೆ ಅಂತ ಹೇಳ್ತೀವಿ. ಅದನ್ನ ಒಬ್ಬ ಸ್ಪ್ಯಾನಿಷ್ ಮತ್ತು ಅಮೆರಿಕನ್ ಒಬ್ಬ ಫಿಲಾಸಫರು, ರೈಟರು, ಪೊಯೆಟ್ ಜಾನ್ ಸ್ಯಾಂಟಿಯಾನೋ ಅಂತ ಹೇಳಿ ಆತೊಂದು ಹೇಳ್ತಾನೆ, "Those who do not remember their past, they are condemned to repeat it" ಅಂತ ಹೇಳ್ತಾನೆ. ಯಾರಿಗೆ ನಿಮ್ಮ ಇತಿಹಾಸದ ಹಿನ್ನೆಲೆಯನ್ನು ಮರೀತೀರಿ, ಆಗ ಇತಿಹಾಸ ಮರುಕಳಿಸ್ತದೆ ಅಂತ. ತುರ್ತು ಪರಿಸ್ಥಿತಿಯಂತಹ ಕರಾಳ ಪರಿಸ್ಥಿತಿ ಮತ್ತೆ ಮರುಕಳಿಸಬಾರ್ದು ಅಂತ ಹೇಳಿದ್ರೆ, ಆಗ ಯಾವ ರೀತಿ ಒಂದು ಸಂದರ್ಭ ಸೃಷ್ಟಿಯಾಗಿತ್ತು ಅನ್ನೋದನ್ನು ನಾವು ನೆನಪು ಮಾಡಿಕೊಳ್ಳೇಬೇಕಾಗುತ್ತೆ. ಸಾಮಾನ್ಯ ಯಾಕಾಗಿ ತುರ್ತು ಪರಿಸ್ಥಿತಿ ಹೇಳ್ತಾರೆ? ಇದೇನು ಭಾರತದಲ್ಲಿ ಮಾತ್ರ ಇರುವಂತಹ ಕಾನ್ಸೆಪ್ಟ್, ಇಂದಿರಾ ಗಾಂಧಿ ಅವರು ಮಾತ್ರ ಸೃಷ್ಟಿ ಮಾಡಿದ್ದಲ್ಲ ಇದು. ಈ ಒಂದು ತುರ್ತು ಪರಿಸ್ಥಿತಿ ಅನ್ನೋದನ್ನ, ಎಮರ್ಜೆನ್ಸಿ ಅನ್ನೋದನ್ನ ಎಲ್ಲಾ ರಾಷ್ಟ್ರಗಳು ಕೂಡ ಅಗತ್ಯತೆ, ಅನಿವಾರ್ಯತೆ ಬಿದ್ದಾಗ ಇದನ್ನು ಹೇರುವಂತಹ ಪ್ರಸಂಗಗಳು ನಡೆದಿದ್ದಾವೆ, ಮುಂದೆನೂ ನಡೀತವೆ. ಹಾಗೆ ತುರ್ತು ಪರಿಸ್ಥಿತಿಯನ್ನು ಹೇರಲಿಕ್ಕೆ ಮೂರು ಕಾರಣಗಳು ಬೇಕು. ಒಂದು, ನಮ್ಮ ದೇಶದ ಮೇಲೆ, ನಮ್ಮ ದೇಶ ಯಾವ್ದಾರ ರಾಷ್ಟ್ರ ಜೊತೆಗೆ ಯುದ್ಧವನ್ನು ಮಾಡುವಂತಹ ಒಂದು ಯುದ್ಧದ ವಾತಾವರಣ ಸೃಷ್ಟಿ ಮಾಡ್ತು ಅಂತಂದ್ರೆ, ಸಂವಿಧಾನ, ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದ 352ನೇ ವಿಧಿಯನ್ನ ಪ್ರಯೋಗವನ್ನು ಮಾಡಿ ತುರ್ತು ಪರಿಸ್ಥಿತಿಯನ್ನು ನಾವು ಘೋಷಣೆ ಮಾಡಬಹುದು. ಒಂದು ವೇಳೆ ನಮ್ಮ ದೇಶದ ಮೇಲೆ ಯಾರಾದ್ರೂ ಕೂಡ ಅಪ್ರಚೋದಿತವಾಗಿ ಆಕ್ರಮಣವನ್ನು ಮಾಡಿದ್ದು ಬೇರೆ ದೇಶ ಅಂತಂದ್ರೆ, ಆ ಸಂದರ್ಭದಲ್ಲಿ ಕೂಡ ನಾವು ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಬಹುದು. ಇಲ್ಲ, ನಮ್ಮ ದೇಶದೊಳಗಡೆ ಸೇನಾಪಡೆಗಳಿರ್ಬೋದು, ಪೊಲೀಸ್ ವ್ಯವಸ್ಥೆ ಇರ್ಬೋದು, ಸರ್ಕಾರದ ವಿರುದ್ಧವೇ ತಿರುಗಿ ನಿಂತು ಒಂದು ಆಂತರಿಕ ಕಲಹ ಕ್ಷೋಭೆ ನಿರ್ಮಾಣವಾದಾಗಲೂ ಕೂಡ ಈ ಆರ್ಟಿಕಲ್ 350 ಕೆಳಗಡೆ ನಾವು ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಬಹುದು.